ಈ ಇದೆಯಲ್ಲ ಆ ಮನುಷ್ಯನ ಖಂಡಿಸ್ತೇನೆ ತೀವ್ರವಾಗಿ ಖಂಡಿಸ್ತೇನೆ ಅದು ಮುನುವಾದಿಗಳ ಪ್ರಯತ್ನ ಈ ಮುನುವಾದಿಗಳ ಪ್ರಯತ್ನ ಅದಕ್ಕೆ ವಿಚಲಿತರಾಗಿಲ್ಲ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ವಿಚಲಿತರಾಗಿಲ್ಲ ಅವರು ಎಂದಿನಂತೆ ಕಾರ್ಯಕ್ರಮಗಳನ್ನು ಕೆಲಸ ಮಾಡ್ಕೊಂಡು ಹೋಗಿದ್ದಾರೆ ಜೊತೆಗೆ ಅವರು ಇವ್ರಿಗೆ ಕ್ಷಮೆ ಕೊಟ್ಟು ಮಾಡಿದ್ದಾರೆ ಅದು ಬಹಳ ದೊಡ್ಡ ದೊಡ್ಡತನ ಅಂತಕ್ಕಂಥ ಮಾತುಗಳಾದಿಂತಿರಬಾದಿಗಳು ಸನಾತನವಾದಿ ಅವರು ಸನಾತನವಾದಿನೇ ಸನಾತನವಾದಿಗಳು ಕೈವಾಡದೆ ಮನೋವಾದಿಗಳು ಸಮೀಕ್ಷೆ ಸಮೀಕ್ಷೆ ಇವತ್ತು ಇವತ್ತು ಕೊನೆ ಕೊನೆ ಆಗ್ತಾ ಇದೆ ದಿನ ಸಾಕಷ್ಟು ಕಡೆ ಇನ್ನೂ ಆಗ್ಲಿಲ್ಲ ಇನ್ನು ಟೈಮ್ ಬೇಕು ಅನ್ನುವಂತ ಒತ್ತಾಯಿದಾವೆ ಸರ್ ನೋಡ್ತೀನಿ ನಾನು ಈಗ ಮೀಟಿಂಗ್ ಕರೆದಿದ್ದೀನಿ ಮೀಟಿಂಗ್ ಇದು ಆದ ತಕ್ಷಣ ಕನಕ ವಾಲ್ಮೀಕಿ ಜಯಂತಿ ಆದ ತಕ್ಷಣ